Hi, hello, welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಹೋಪ್ಫುಲಿ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದಲ್ಲಿ ಏನು ಮಾಡಬೇಕು ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಪ್ಲೀಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸ್ದಾಗಿ ಯಾರ್ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ನಾನು ಒಬ್ಬಳೇ ಬಂದಿದ್ದೀನಿ, ಒಬ್ಬಳೇ ವಿಡಿಯೋ ಮಾಡಬೇಕು ಅಂತ. ಹಾಗಾಗಿ ಏನು ಟಾಪಿಕ್ ತಂದಿದ್ದೀನಿ ಇವತ್ತು, ಏನು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಏನು ಕಂಟೆಂಟ್ ಅಂತ ಅಂದರೆ, ಶ್ರೀಮಂತರು. ನಿಮ್ಮ ಶ್ರೀಮಂತರು ದುಡ್ಡಲ್ಲಿ ಶ್ರೀಮಂತರು ಅಂತ ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ, ದುಡ್ಡಿನ ಮೂಲಕನೇ ಶ್ರೀಮಂತ ಬಡವ ಅಂತ ಗುರ್ತಿಡಿಯೋದು. ಎಲ್ಲರೂ ಅಷ್ಟೇ, ದುಡ್ಡು ಯಾರು ಜಾಸ್ತಿ ಇಟ್ಟಿರ್ತಾರೆ, ಎಲ್ಲದರಲ್ಲೂ ಯಾರು ಸೆಟ್ಲಾಗಿರ್ತಾರೆ ಅವ್ರನ್ನ ಶ್ರೀಮಂತರು ಅಂತ ಹೇಳ್ತಾರೆ. ಎಲ್ಲದರಲ್ಲೂ ಯಾರು ಕಡಿಮೆ ಇರ್ತಾರೆ, ಮನೆ, ದುಡ್ಡು, ಆಸ್ತಿ ಮತ್ತು ಒಡವೆ ಇದೆಲ್ಲ ಯಾರ ಹತ್ರ ಇರಲ್ಲ, ಕಮ್ಮಿ ಇರುತ್ತೆ, ಅವ್ರನ್ನ ಬಡವ ಅಥವಾ ಮಿಡಲ್ ಕ್ಲಾಸ್ ಅಂತ ಹೇಳ್ತಾರೆ. ನೀವು ಕೂಡ ಹಾಗೆ ತಿಳ್ಕೊಂಡಿರ್ಬೇಕು, ತಿಳ್ಕೊಂಡಿರ್ತೀರ. ನಾನು ಇಷ್ಟು ದಿನ ನಾನು ಹಾಗೆ ತಿಳ್ಕೊಂಡಿದ್ದೆ. ಏನಪ್ಪ ಅಂತ ಅಂದರೆ, ದುಡ್ಡಿರೋರು ಮಾತ್ರ ಶ್ರೀಮಂತರಲ್ಲ. ದುಡ್ಡು ಎಷ್ಟೇ ಇದ್ದರೂ, ಎಷ್ಟೇ ಕೋಟಿ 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 ಇದ್ದರೂ ಕೊನೆಗೆ ಬಿಟ್ಬಿಟ್ಟು ಹೋಗ್ತೀವಿ. ಹಾಗಾಗಿ ಯಾರು ನೆಮ್ಮದಿಯಾಗಿ ಜೀವನ ಮಾಡ್ತಾನೋ, ದುಡ್ಡಿಲ್ಲದೆ ಇದ್ದರು ಅಂಬ್ಲಿ ಕುಡಿದು ಅಥವಾ ಊಟ ಮಾಡೋದಕ್ಕಾಗದೇ ಇದ್ದರೂ ನೀರು ಕುಡ್ದು ಮಲಗಿದ್ರು ಸಹ ನೆಮ್ಮದಿಯಾಗಿರ್ತಾನೋ ಅವನು ನಿಜವಾದ ಶ್ರೀಮಂತ. ನಮ್ಮ ಹತ್ರ ಅಷ್ಟೊಂದೆಲ್ಲ ತಿನ್ನೋಕ್ಕೆಲ್ಲ ಇದೆ, ಆದರೆ ನಮಗೆ ಆರೋಗ್ಯನೇ ಸರಿ ಇಲ್ಲ. ಮನೇಲಿ ಏನೇನು ಎಷ್ಟೊಂದು ಒಂದು ಒಂದು 10-15 ಥರ ವೆರೈಟೀಸ್ ಅಡುಗೆ ಇದೆ, ಆದರೆ ತಿನ್ನೋಕ್ಕೆ ನಮಗೆ ಆರೋಗ್ಯನೇ ಸರಿ ಇಲ್ಲ. ಹಾಗಾಗಿ ನಿಜವಾಗ್ಲೂ ಅಷ್ಟೊಂದು ವೆರೈಟಿ ಇರೋನು ಶ್ರೀಮಂತ ಅಲ್ಲ. ನನ್ನ ಪ್ರಕಾರ ಅಂಬ್ಲಿ ಕುಡಿದ್ರೂ ನೆಮ್ಮದಿಯಾಗಿರೋನು ಶ್ರೀಮಂತ ಅಂತ ನನ್ನ ಅನಿಸಿಕೆ. ಹಾಗೆ ಆರೋಗ್ಯ, ಯಾರು ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡಿದ್ದಾನೆ ಅವನು ಕೂಡ ಶ್ರೀಮಂತ, ಆರೋಗ್ಯದಲ್ಲಿ ಶ್ರೀಮಂತ. ಹಾಗೆ ಯಾರು ನೆಮ್ಮದಿಯಾಗಿ ಮಲಗಿದ ತಕ್ಷಣ ನಿದ್ದೆ ಮಾಡ್ತಿದ್ದಾನೆ ಅವನು ನಿಜವಾದ ಶ್ರೀಮಂತ. ಯಾಕಂದರೆ ನಿದ್ದೆ ಬರದೆ ನಿದ್ದೆ ಟ್ಯಾಬ್ಲೆಟ್ ತೊಗೋತೀವಿ, ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ನಿದ್ದೆ ಮಾಡೋರು ಸಹ ಇದ್ದಾರೆ. ಅವ್ರು ಯಾರು? ಶ್ರೀಮಂತರು, ದುಡ್ಡಿರೋರು, ಕೋಟಿ ಕೋಟಿಗಟ್ಟಲೆ ದುಡ್ಡಿದೆ, ಆದರೆ ನಿದ್ದೆ ಬರದೆ ರಾತ್ರಿ ಹೊತ್ತೆಲ್ಲ ನಿದ್ದೆ ಮಾಡೋಕ್ಕಾಗದೆ ಒಂದು ಗಂಟೆನಾದರೂ ನಿದ್ದೆ ಮಾಡಿದ್ರೆ ಸಾಕು ಅಂತ ಹಾಸ್ಪಿಟಲ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತೊಗೊಂಡು ನಿದ್ದೆ ಮಾಡೋರಿದ್ದಾರೆ. ಅವರು ನನ್ನ ಪ್ರಕಾರ ಶ್ರೀಮಂತರಲ್ಲ. ನೆಮ್ಮದಿಯಾಗಿ ಹೋಗಿ ಊಟ ಆದ ತಕ್ಷಣ ಮಲ್ಕೊಂಡು ಯಾರು ನಿದ್ದೆ ಬರುತ್ತೆ ಅವರು ನಿಜವಾದ ಶ್ರೀಮಂತ.
ಮತ್ತು ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಗಂಡ ಹೆಂಡತಿ ಮಕ್ಕಳು ಸಂಸಾರದಲ್ಲಿ ಯಾರು ಜಂಜಾಡ್ತಾ ಇರ್ತಾರೆ, ಮನೇಲಿ ಕೋಟಿ ಕೋಟಿ ಆಸ್ತಿ ಇರ್ತದೆ, ಅವ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗೇ ಇರಲ್ಲ, ಪ್ರೀತಿ ಇರಲ್ಲ, ನಂಬಿಕೆ ಇರಲ್ಲ, ಗೌರವ ಇರಲ್ಲ. ನಿಜವಾಗ್ಲೂ ಅವ್ರು ಶ್ರೀಮಂತರಲ್ಲ. ಏನೂ ಇಲ್ಲದೆ ಇದ್ದರೂ ಮನೇಲಿ ನೆಮ್ಮದಿಯಾಗಿ ನಗ್ನಗ್ತಾ ಇರ್ತಾರಲ್ಲ, ಆ ಫ್ಯಾಮಿಲಿ ನಿಜವಾಗ್ಲೂ ಶ್ರೀಮಂತ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಇವಾಗ ಶ್ರೀಮಂತಿಕೆ ಅನ್ನೋದು ನನ್ನ ಪ್ರಕಾರ ತೋರ್ಸೋಕ್ಕಷ್ಟೇ. ದುಡ್ಡಲ್ಲಿರ್ಬೋದು ಅಥವಾ ಮನೆಗಳಲ್ಲಿ ಐಷಾರಾಮಿ ಮನೆ ಬಂಗ್ಲೆಗಳಿರ್ಬೋದು, ಆಸ್ತಿ ಅಂತಸ್ತು ಒಡವೆಗಳು ಹಾಕೊಂಡು ತೋರಿಸೋದು ಶ್ರೀಮಂತಿಕೆ ಅಂತ ನಾವು ತಿಳ್ಕೊಂಡಿದ್ವಿ, ನಾನು ಸಹ ತಿಳ್ಕೊಂಡಿದ್ದೆ. ಅದೇ ರೀತಿ ಸಹ ಗುರ್ತಿಸೋದು, ಶ್ರೀಮಂತ ಎಷ್ಟು ಎಷ್ಟು ದುಡ್ಡಿಟ್ಟಿದ್ದಾನೆ, ಎಷ್ಟು ಇದಾಗಿದ್ದಾನೆ, ನಂಬರ್ ಒನ್ ಶ್ರೀಮಂತ, ಈ ಥರ ಕಂಡುಹಿಡಿತಾರೆ. ಆದರೆ ಇದುವರೆಗೂ ಸಹ ಯಾರು ಯಾರು ಚೆನ್ನಾಗಿ ಆರೋಗ್ಯವಾಗಿದ್ದಾನೆ, ಯಾರು ಮನೆಯಲ್ಲಿ ನೆಮ್ಮದಿಯಾಗಿದ್ದಾನೆ, ಯಾರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಯಾರು ನೆಮ್ಮದಿಯಾಗಿ ಸುಖಕರವಾಗಿ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ, ಅವರು ಶ್ರೀಮಂತರು ಅಂತ ಯಾರು ಇದುವರೆಗೂ ಹೇಳೇ ಇಲ್ಲ. ನಿಜವಾದ ಶ್ರೀಮಂತಿಕೆ ಅನ್ನೋದು ದುಡ್ಡಿನಲ್ಲಿ, ಒಡವೆನಲ್ಲಿ, ಐಷಾರಾಮಿ ಬಂಗ್ಲೆಯಲ್ಲಿ, ಆಸ್ತಿಯಲ್ಲಿಲ್ಲ. ನನ್ನ ಪ್ರಕಾರ ನೆಮ್ಮದಿಯಾಗಿರೋ ಜೀವನದಲ್ಲಿ, ಮತ್ತು ಆಹಾರದಲ್ಲಿ, ಆರೋಗ್ಯದಲ್ಲಿ, ಊಟದಲ್ಲಿ, ಮತ್ತು ನಿದ್ದೆಯಲ್ಲಿ, ನಾವು ನಡ್ಕೊಳ್ಳೋ ರೀತಿಯಲ್ಲಿ ಒಳ್ಳೆ ಮನಸ್ಸಿರೋರು ಇವರು ನಿಜವಾದ ಶ್ರೀಮಂತರು ಅಂತ ಹೇಳ್ಬೋದು. ಈಗ ಕೋಟಿ ಕೋಟಿ ಆಸ್ತಿ ಇದೆ, ಅದು ಯಾವುದಕ್ಕೂ ಪ್ರಯೋಜನನೇ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ಯಾರಿಗೂ 1 ರೂಪಾಯಿ, ಈಗ ಕೋಟಿ ಎಷ್ಟೊಂದಿದೆ, ಒಂದು 10 ತಲೆಮಾರು ಕುತ್ಕೊಂಡು ತಿಂದರೂ ಮುಗಿದೇ ಇರೋಷ್ಟು ಆಸ್ತಿ ಎಲ್ಲ ಇದೆ. ಆದರೆ ಅವ್ರಿಗೆ ದಾನ ಮಾಡೋ ಮನಸ್ಸಿರಲ್ಲ. ಯಾರಿಗೂ ಒಂದಷ್ಟು ಜನಕ್ಕೆ ಹಂಚೋದೇನು ಕಮ್ಮಿ ಆಗಲ್ಲ. ಎಷ್ಟೊಂದು ಎಂಥದ್ದು ಸಮುದ್ರದಲ್ಲಿ ಒಂದಿಷ್ಟು ನೀರು ತಗೊಬಿಟ್ರೆ ಖಾಲಿ ಆಗುತ್ತಾ? ಖಂಡಿತ ಖಾಲಿ ಆಗಲ್ಲ, ಅದು ಇನ್ನೂ ಕೂಡ್ತಾನೇ ಇರುತ್ತೆ.
ಉದ್ಭವ್.
ಆದರೆ ಅದನ್ನು ಹಂಚೋ ಮನಸ್ಸು ಶ್ರೀಮಂತರಿಗಿರಲ್ಲ. ಅದೇ ಬಡವ್ರು ನೋಡಿ, ಏನೂ ಇರಲ್ಲ, ಆದರೂ ಹಂಚ್ಕೊಂಡು ತಿಂತಾರೆ, 4 ಜನಕ್ಕೆ ಹಂಚುತ್ತಾರೆ. ಮೊದಲೇ ಗಾದೆ ಮಾತೈತೆ, ಏನು ಶ್ರೀಮಂತರು ಮನೆ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ. ಅವ್ರ ಮನೆ ಇಷ್ಟೇ ಇದ್ದರೂ ಸಹ ಅದನ್ನು ಹಂಚ್ಕೊಂಡು ತಿಂತಾರೆ, ಪ್ರೀತಿನೂ ಸಹ ಹಂಚ್ಕೊಂಡಿರ್ತಾರೆ. ಹಾಗಾಗಿ ನನ್ನ ಪ್ರಕಾರ ದುಡ್ಡು, ಆಸ್ತಿ, ಒಡವೆ ಇದು ಯಾವುದು ಶ್ರೀಮಂತಿಕೆ ಅಲ್ಲ, ನೆಮ್ಮದಿಯಾಗಿರೋನೇ ಶ್ರೀಮಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಇದು ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಕೆಲವೊಂದಷ್ಟು ಜನಕ್ಕೆ ಬೇರೆಯವರು ಆ ಬಟ್ಟೆ ಹಾಕ್ಕೊಂಡಿದ್ದಾರೆ, ಅವ್ರು ಹಂಗಿದ್ದಾರೆ, ಅವ್ರ ಮನೆ ಕಟ್ಟಿದ್ದಾರೆ, ಅಥವಾ ಅಷ್ಟೊಂದು ಒಡವೆ ಹಾಕ್ಕೊಂಡಿದ್ದಾರೆ, ಅವರು ಕಾರಲ್ಲಿ ಓಡಾಡ್ತಾರೆ ಅಂತೆಲ್ಲ ಅದನ್ನ ನೋಡಿ ಎಷ್ಟೋ ಜನ ಹೊಟ್ಟೆ ಅಂದರೆ ಬೇಜಾರು ಮಾಡ್ಕೊಂಡು ನಮ್ಮ ಹತ್ರ ಇಲ್ವಲ್ಲ, ನನ್ನ ಗಂಡ ಇದನ್ನು ಮಾಡೋಕ್ಕಾಗ್ತಿಲ್ವಲ್ಲ, ನಮ್ಮ ಕೈಲಿ ಇದನ್ನು ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋ ಕೊರಗಲ್ಲೇ ಎಷ್ಟೋ ಜನ ಕಾಲ ಕಳೀತಾರೆ. ದಯವಿಟ್ಟು ನೀವು ಆ ಥರ ಯೋಚನೆ ಮಾಡಬೇಡಿ. ನಿಮ್ಮ ಮನೆ ಇರೋದ್ರಲ್ಲಿ ನಿಮ್ಮ ಗಂಡನ ಜೊತೆ, ನಿಮ್ಮ ಮನೆಯವ್ರ ಜೊತೆ ಖುಷಿ ಖುಷಿಯಾಗಿರೋದ್ರಲ್ಲಿ ನೆಮ್ಮದಿಯಾಗಿರಿ. ಏಕಪ್ಪ ಅಂತಂದರೆ ಆರೋಗ್ಯದ ಮುಂದೆ ಮತ್ತು ನೆಮ್ಮದಿ ಮುಂದೆ, ಒಂದು ಒಳ್ಳೆ ಊಟದ ಮುಂದೆ ಯಾವ ಶ್ರೀಮಂತಿಕೆನೂ ಸಹ ಮ್ಯಾಟ್ರ್ ಆಗಲ್ಲ ನನ್ನ ಪ್ರಕಾರ ಅಂತ ಹೇಳ್ತಾ, ಶ್ರೀಮಂತಿಕೆ ಅನ್ನೋದು ತೋರ್ಸೋದಕ್ಕಷ್ಟೇ. ಏನಪ್ಪ ಅದು ಒಂದು ಏನು ತೋರಿಸೋ ಒಂದು ಸೋಪೀಸ್ ಇದ್ದಂಗೆ, ಅದು ತೋರ್ಸೋಕ್ಕೋಸ್ಕರ ಶ್ರೀಮಂತಿಕೆ. ಏನಪ್ಪ ಅಂತಂದರೆ ಓಡಾಡೋಕ್ಕೆ ಕಾರ್ ಬೇಕು ಇಲ್ಲ ಅಂತ ಹೇಳಲ್ಲ, ನಿಮಗೂ ಒಂದು ತಗೊಳ್ಳೋ ಅಂಥ ಎಂಥದ್ದು ಅವಕಾಶ ಸಿಕ್ಕಿದ್ರೆ ತಗೋಬೋದು. ಆದರೆ ಸುಮ್ಮನೆ ಯಾರೋ ಏನೋ ಮಾಡಿದ್ರು ಅಂತ ನೋಡಿ ನಾನು ಮಾಡಬೇಕು ಅಂತ ಹೋಗಿ ಇರೋ ನೆಮ್ಮದಿನೂ ಸಹ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ, ನಿಜವಾಗ್ಲೂ ಯಾರು ಮನೆಯಲ್ಲಿ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋದನ್ನು ಊಟ ಮಾಡಿಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡಿದ್ದಾನಲ್ಲ, ಅವನು ನಿಜವಾದ ಶ್ರೀಮಂತ ನನ್ನ ಪ್ರಕಾರ. ಅದು ನನ್ನ ಥಿಂಕ್ ಆಫ್ ವ್ಯೂವಲ್ಲಿ ನಾನು ಹೇಳ್ತಾ ಇರೋದು. ನಿಮ್ಮ ಪ್ರಕಾರ ದುಡ್ಡಲ್ಲಿ ಶ್ರೀಮಂತ ಇರ್ಬೋದೇನೋ, ಆದರೆ ನನ್ನ ವ್ಯೂ ಆಫ್ ಥಿಂಕಿಂಗಲ್ಲಿ ನಾನು ಹೇಳ್ತಾ ಇರೋದು. ನೀವು ಸಹ ಕಮೆಂಟ್ ಮಾಡಿ, ದುಡ್ಡಿರೋನು ಶ್ರೀಮಂತನ ಅಥವಾ ಆರೋಗ್ಯ ಇರೋನು ಶ್ರೀಮಂತನ ಅನ್ನೋದನ್ನು ನನಗೆ ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಿಮ್ಮ ಮುಂದೆ ಈ ವಿಚಾರನ ಹೇಳಿದ್ದೀನಿ. ನನ್ನ ಪ್ರಕಾರ ದುಡ್ಡಿರೋನು ಶ್ರೀಮಂತ ಅಲ್ಲ, ನೆಮ್ಮದಿ ಆಗಿರೋನು. ಎಷ್ಟೆಲ್ಲ ಕೋಟಿ ಕೋಟಿ ಆಸ್ತಿ ಇದೆ, ತಿನ್ನೋಕ್ಕೆ ಬಾಯೇ ಇರಲ್ಲ. ಈಗ ಕೋಟಿ ಕೋಟಿ ಆಸ್ತಿ, ಮುರ್ಸೋಕ್ಕಾಗ್ದಿರೋಷ್ಟು ಆಸ್ತಿ ಇದೆ, ಅವನಿಗೇನು ಆರೋಗ್ಯ ಚೆನ್ನಾಗಿಲ್ಲ. ಎಷ್ಟೊಂದು ಐಷಾರಾಮಿ ಊಟಗಳೆಲ್ಲ ಇದೆ, ಎಷ್ಟೊಂದು ಬಗೆ ಬಗೆ ವೆರೈಟೀಸ್ ಫುಡ್ಗಳೆಲ್ಲ ಇದೆ. ಆದರೆ ಅವನಿಗೆ BP ಇರ್ಬೋದು, ಶುಗರ್ ಇರ್ಬೋದು, ಆರೋಗ್ಯದ ಸಮಸ್ಯೆಯಿಂದ ಅದು ಯಾವುದು ತಿನ್ನೋಕ್ಕಾಗಲ್ಲ. ಅಷ್ಟೊಂದು ಇದ್ದು ಏನು ವೇಸ್ಟ್ ಅಲ್ವಾ? ಅಷ್ಟೊಂದು ವೆರೈಟೀಸ್ ಇದೆ, ಅದು ತಿನ್ನೋಕ್ಕೆ ಆಗಲ್ಲ, ಬಾಯೇ ಇಲ್ಲ, ಆರೋಗ್ಯನೇ ಇಲ್ಲ ಅಂದಮೇಲೆ ಅದು ವೇಸ್ಟು. ಅದೇ ರೀತಿಯಾಗಿ ಎಷ್ಟೊಂದು ಮನೆಯಲ್ಲಿ ಎಷ್ಟೊಂದು ಕಾರ್ಗಳು, ಆಳು ಕಾಳು ಎಲ್ಲ ಜೋರಾಗಿದ್ದಾರೆ, ಒಂದು 20, 10-20 ಕಾರ್ಗಳು, ಮತ್ತು ಆಳು ಕಾಳು ಎಲ್ಲ ಇದ್ದಾರೆ. ಆರೋಗ್ಯ ತಪ್ಪಿದಾಗ ಕೊನೆಗೆ ನಾವು ನಮ್ಮ ಕಾರಲ್ಲಿ ಹೋಗಲ್ಲ, ಆಂಬುಲೆನ್ಸಲ್ಲಿ ಹೋಗ್ತೀವಿ, ಅದು ಗೌರ್ಮೆಂಟ್ ಆಂಬುಲೆನ್ಸಲ್ಲಿ ಹೋಗ್ತೀವಿ. ನಿಜವಾಗ್ಲೂ ಐಷಾರಾಮಿ ಜೀವನ ತೋರಿಕೆಗೋಸ್ಕರ ಅಷ್ಟೇ. ಬೇಕು ಲೈಫಲ್ಲಿ ದುಡ್ಡು ಬೇಕು, ಇಲ್ಲ ಅಂತ ಹೇಳಲ್ಲ, ದುಡ್ಡೇ ಜೀವನ ಅಂತೂ ಖಂಡಿತ ಅಲ್ಲ. ನನ್ನ ವ್ಯೂ ಆಫ್ ಥಿಂಕಿಂಗಲ್ಲಿ, ನನ್ನ ಆಲೋಚನೆ, ನಾನು ನೋಡೋ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇರೋದು. ಎಲ್ಲರೂ ಇದೇ ಥರ ಯೋಚನೆ ಮಾಡಬೇಕು, ಎಲ್ಲರೂ ಇದೇ ಥರ ನೋಡಬೇಕು ಅಂತ ಏನಿಲ್ಲ. ನನ್ನ ಯೋಚನೆ ನಿಮಗೂ ನಿಮ್ಮದೇ ಆದ ಬೇರೆ ಥಿಂಕ್ ಇರ್ಬೋದು, ನನ್ನ ಥಿಂಕಲ್ಲಿ ನಾನು ಹೇಳ್ತಾ ಇರೋದಷ್ಟೇ. ಆಮೇಲೆ ಏನಪ್ಪ ಅಂದರೆ, ಮನೆ ಎಷ್ಟೊಂದು ದೊಡ್ಡ ಮನೆ ಇದೆ, 3-4 ರೂಮ್ ಹಿಂಗೆಲ್ಲ ಇದೆ, ಆದರೂ ನಾವು ಮಲ್ಕೊಳ್ಳೋದು ಎಷ್ಟಾಗ್ಲದಲ್ಲಪ್ಪ. ಒಂದು ರೂಮಲ್ಲಿ ಒಂದು ಮಂಚದಲ್ಲಿ ಫುಲ್ ಮಲಗ್ತೀವಾ? ಇಲ್ಲ. ನಮ್ಮ ದೇಹ ಎಷ್ಟು ಹಿಡಿಯುತ್ತೋ ಅಷ್ಟೇ ಸಹ ಮಲಗೋಕ್ಕಾಗೋದು. ಎಷ್ಟೊಂದು ನೂರಾರು ಮನೆಗಳಿದ್ರು, ನೂರಾರು ಬಂಗ್ಲೆಗಳಿದ್ರು, ನಾವು ಮಲ್ಕೊಳ್ಳೋದು ಎಷ್ಟು? ಒಂದು ರೂಮಲ್ಲಿ ಒಂದು ಮಂಚದಲ್ಲಿ ನಮ್ಮ ದೇಹ ಎಷ್ಟು ಹಿಡಿಯುತ್ತೆ ಅಷ್ಟೇ ಜಾಗದಲ್ಲಿ ಮಲ್ಕೊಳ್ಳೋದು. ಹಂಗೆ ಅಂದ್ಬಿಟ್ಟು ನಾವು ಸತ್ತ ಮೇಲೆ ನಾವು ನೂರಾರು ಮನೆಗಳೈತೆ, ನೂರಾರು ಕೋಟಿ ಆಸ್ತಿ ಐತೆ, ನೂರಾರು ಕೆಜಿ ಚಿನ್ನ ಐತೆ ಅಂತ ಅದನ್ನೆಲ್ಲ ತಂದ್ಬಿಟ್ಟು ನಮ್ಮ ಒಳಗಡೆ ಏನು ಉಣಲ್ವಲ್ಲ, ಅಥವಾ ನಮ್ಮನ್ನು ಮನೆ ಒಳಗಡೆನೇ ಏನು ಉಣಲ್ವಲ್ಲ. ಕೊನೆಗೆ 6 ಅಡಿ 3 ಅಡಿ ಫಿಕ್ಸ್, ಕಾಯಂ ಜಾಗ ಅದು, ಯಾರು ಚೇಂಜೇ ಮಾಡೋಕ್ಕಾಗಲ್ಲ, 6 ಅಡಿ 3 ಅಡಿ. ಹಾಗಾಗಿ ಇರೋಷ್ಟು ದಿನ ಎಲ್ರನ್ನೂ ಪ್ರೀತಿಸೋಣ, ಮತ್ತು ಸಾಧ್ಯವಾದಷ್ಟು ಪ್ರೀತಿಸೋಣ, ಮತ್ತು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ನನ್ನ ಟಾಪಿಕ್ ಇದಾಗಿತ್ತು. ನಿಮ್ಮ ಹತ್ರ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನೊಂದಷ್ಟು ಜನ ಹೆಂಗೆ ಅಂತ ಅಂದರೆ, ಏನಿರಲ್ವ ಯಾರ ಹತ್ರ, ಅವ್ರ ಹತ್ರ ಹೋಗಿ ನಮ್ಮ ಹತ್ರ ಏನಿರುತ್ತೆ ಅದನ್ನು ಎಕ್ಸ್ಪೋಸ್ ಮಾಡೋದು ಹೆಂಗೆ ಅಂದರೆ, ಈಗ ನನ್ನ ಹತ್ರ ಒಡವೆ ಇರಲ್ಲ ಅಂತ ಇಟ್ಕೊಳ್ಳಿ, ಇನ್ನೊಬ್ರ ಹತ್ರ ಒಡವೆ ಇದ್ದವು, ಅವರು ನಾನು ಇದನ್ನು ತೊಗೊಂಡೆ ಅದನ್ನು ತೊಗೊಂಡೆ ಅಂತ ಬಂದು ನಮ್ಮ ಹತ್ರ ಇಲ್ಲದೆ ಇರೋರ ಹತ್ರ ಹೇಳಿದಾಗ ಹೆಂಗಾಗುತ್ತೆ ಅಂತಂದರೆ ಅದು ನಮಗೆ ಬೇಜಾರಾಗುತ್ತೆ ಮತ್ತು ಹರ್ಟ್ ಆಗುತ್ತೆ, ನಮ್ಮ ಹತ್ರ ಇಲ್ವಲ್ಲ ಅಂತ. ಅವ್ರು ಹೇಳೋರ್ದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ನಮಗೂ ಸಹ ಬೇಕಲ್ಲ. ಆವಾಗ ನಮ್ಮ ನೆಮ್ಮದಿ ಹಾಳು ಮಾಡ್ಕೋತೀವಿ ನಾವು. ಕಿವಿಗೆ ಹಾಕ್ಕೊಂಡು ಅವ್ರು ಇವ್ರು ಹೇಳೋದನ್ನು ಕೇಳಿಸ್ಕೊಂಡು ಅವ್ರು ಅದು ತೊಗೊಂಡ್ರು ಇದು ತೊಗೊಂಡ್ರು ಅಂತ ನಮ್ಮ ಗಂಡದಿರನ್ನ ಅವ್ರು ಅದು ತೊಗೊಟ್ರು ನೀವು ಇದು ತೊಗೊಡ್ಲಿಲ್ಲ ಅಂತ ನೆಮ್ಮದಿ ಹಾಳು ಮಾಡೋದ್ಕಿಂತ ನಮ್ಮ ಗಂಡನ ಸಂಬಳ ಏನೈತೆ, ನಮ್ಮ ಇತಿಮಿತಿಗಳೇನವೆ ಅನ್ನೋದನ್ನೆಲ್ಲ ಅರ್ಥ ಮಾಡಿಕೊಂಡು ಅವರು ಅವ್ರ ಕೈಲಿ ತಗೊಳ್ಳೋಷ್ಟು ಕೆಪಾಸಿಟಿ ಇದೆ ತೊಗೊಂಡಿದ್ದಾರೆ. ನಮ್ಮ ಕೈಲಿ ಮುಂದೊಂದು ದಿನ ಆಗ್ಬೋದೇನೋ, ಸದ್ಯಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಯಾಕೆ ಸಂಕಟ ಪಡೋದು, ಇರೋದ್ರಲ್ಲೇ ಖುಷಿ ಪಡೋಣ ಅಂತ ಖುಷಿಯಾದಿದ್ದರೆ ನಿಜವಾಗ್ಲೂ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ನಾನು ತಿಳ್ಕೊಂಡಿರೋದು ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಅಥವಾ ಇವಾಗ ಆರೋಗ್ಯ ಚೆನ್ನಾಗಿಲ್ದೇವ್ರ ಹತ್ರ ಹೋಗ್ಬಿಟ್ಟು ನಮ್ಮ ಆರೋಗ್ಯ ನಮ್ಮ ಬಗ್ಗೆ ಹೇಳೋದು ಒಳ್ಳೆ ಇದು ಫುಡ್ಡು, ಈಗ ನಿಮಗೆ BP sugar ಏನು ತಿನ್ನೋಕ್ಕಾಗಲ್ಲ ಅಂತ ಮುಂದೆ ಹೋಗಿ ಚೆನ್ನಾಗಿ ತಿನ್ನೋದ್ರ ಬಗ್ಗೆ ಹೇಳೋದು, ಈ ಥರ ಎಲ್ಲ ಮಾಡಬೇಡಿ. ಯಾಕಂದರೆ ಅವ್ರಿಗೂ ಸಹ ಹರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಯಾರಿಗೆ ಯಾವುದ್ರ ಕೊರತೆ ಕಾಡ್ತಾ ಇರುತ್ತೋ ಅವ್ರ ಹತ್ರ ಹೋಗಿ ಆ ಕೊರತೆನ ನಾವು ಉಪಯೋಗಿಸ್ಕೊಂಡು ಅದ್ರ ಬಗ್ಗೆ ಮಾತಾಡಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಅದು ಎಲ್ಲರೂ ಫಾಲೋ ಮಾಡಬೇಕು ಅಂತ ಏನಲ್ಲ, ಅದು ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ ನಿಮ್ಮ ಹತ್ರ ಅಷ್ಟೇ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು, ಯಾರು ಶ್ರೀಮಂತ ನಿಮ್ಮ ಪ್ರಕಾರ, ನಿಮ್ಮ ಆಲೋಚನೆಯಲ್ಲಿ ದುಡ್ಡಿರೋರು ಶ್ರೀಮಂತರ ಅಥವಾ ನಾನು ಹೇಳಿದ್ರ ಬಗ್ಗೆ ನೀವು ಏನಂತೀರ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye bye.